ಮೊದಲಿಗೆ ಎಲ್ಲ ಮಾಧ್ಯಮದವರಿಗೂ, ನಾನು ನನ್ನ ಮಿತ್ರರು ಅಂತ ಕನ್ಸಿಡರ್ ಮಾಡೋ ನಿಮಗೆಲ್ರಿಗೂ ನಾನು welcome ಮಾಡಿದೆ ಆ್ಯಂಡ್ welcome ಮಾಡ್ತಾ ಇದ್ದೀನಿ. ಯಾಕೆ welcome ಮಾಡ್ತಿದ್ದೀನಿ ಅಂದರೆ, ಈಗ ನಿಮಗೆಲ್ಲ ಇನ್ನೊಂದು ಜವಾಬ್ದಾರಿ. ನಮ್ಮ ಅಕ್ಕನ ಮಗ ನಮ್ಮನ್ನೆಲ್ಲ ಎಷ್ಟು ಮಟ್ಟಿಗೆ ತಪ್ಪೆಲ್ಲ ಮಾಡಿದಾಗ ತಿದ್ದಿ ಮುಂದಕ್ಕೆ ಬೆಳೆಸಿದ್ರು, ಹೇಗೆ ನಮ್ಮನ್ನ ಇಷ್ಟು ರಕ್ಷಣೆ ಕೊಡ್ತಾ ಇದ್ರು, ಇನ್ನು ಮುಂದಕ್ಕೂ ನಮ್ಮ ಅಕ್ಕನ ಮಗ ಜೈ Grey Games ಒಂದು ಫಸ್ಟ್ ಪಿಕ್ಚರು. ಸಾಮಾನ್ಯವಾಗಿ ಹಲವಾರು ರೀಸೆಂಟ್ ಫಿಲ್ಮ್ಸ್ ನೋಡ್ಕೊಂಡು ಬಂದಾಗ ಎಲ್ಲ ಫಿಲ್ಮು ತುಂಬ ಒಳ್ಳೊಳ್ಳೆ ಫಿಲ್ಮ್ಸ್ ಬಂದಿದೆ. ನಮಗೆ ಕ್ಯಾಟಗರೈಸ್ ಮಾಡೋದು ಬೇಡ, ಬಟ್ Grey Games ಬಗ್ಗೆ ಮಾತ್ರ ಮಾತಾಡಬೇಕು ಅಂದರೆ ನನಗೆ ತುಂಬ ಇಷ್ಟ ಆಯಿತು ಕ್ಲೈಮ್ಯಾಕ್ಸ್, ಎಸ್ಪೆಷಲಿ ಕ್ಲೈಮ್ಯಾಕ್ಸ್. ಆಮೇಲೆ ನಮ್ಮ ಅಣ್ಣ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾರೆ, ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾರೆ ನಮ್ಮ ಅಣ್ಣ. ಅದು ಯಾಕೋ ಒಂಥರ ಭಾಳ ಒಂದೊಳ್ಳೆ ಕಳೆ ಇದೆ ಮುಖದಲ್ಲಿ. ಆ್ಯಂಡ್ ಚಿನ್ನೂನು ಅಷ್ಟೇ, ಹೊಸಬ ಅನ್ನೋ ಅಂತ ಎಲ್ಲೂ ಹೊಸಬ ಹಾಗೆ ಅನ್ಸಲ್ಲ. ಯಾಕಂದರೆ ಅವನೆಲ್ಲ ಥರವಾದ ಟ್ರೈನಿಂಗು ಮುಗಿಸ್ಕೊಂಡು ಡ್ರಾಮಾ ಆಗಿರಲಿ, ಡಾನ್ಸ್ ಆಗಿರಲಿ, ಆ್ಯಂಡ್ ಫೈಟ್ಸ್ ಆಗಿರಲಿ, ಅವ್ನು ಭಾಳ ಶ್ರದ್ಧೆಯಿಂದ ಬಂದು ಈ ಒಂದು ಪಾತ್ರಕ್ಕೆ ಅವ್ನು ನಿಭಾಯಿಸಿದಾನೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಭಾಳ ಇಷ್ಟ ಆಯಿತು. ಅವನ ಮಾಮನಾಗಿ ನಾನು ಹೇಳ್ತೀನಿ, ನನಗೆ ಭಾಳ ಇಷ್ಟ ಆಯಿತು. ಸೊ ಎಲ್ಲ ಪ್ರೇಕ್ಷಕರಿಗೂ, ಎಲ್ಲ ನಮ್ಮ ಅಭಿಮಾನಿ ದೇವರುಗಳಿಗೂ ನಾನೆಲ್ರಿಗೂ ಹೇಳೋದು ಕೇಳೋದೇನು ಅಂದರೆ, ದಯವಿಟ್ಟು ನಮ್ಮ ಹುಡುಗಂಗೆ ಒಂದು ಒಳ್ಳೆ ಜೀವನ ಕೊಡಿ, ಆದವ್ರು ಈ ಸಿನಿಮಾನ ನೋಡಿ ಅವನು ಒಳ್ಳೇದು ಮಾಡಿ ಅಂತ ಈ ಮೂಲಕ ನಾನು ಕೇಳ್ಕೊತೀನಿ. ನಮ್ಮ ಅಣ್ಣ ಹಾಗೂ ಜೈ ಇಬ್ರಿಗೂ ಒಳ್ಳೆ ಫಿಲಮು, ಪ್ರೊಡ್ಯೂಸರ್ ಹಾಗೂ ಡೈರೆಕ್ಟರ್ ಹಾಗೂ every actor in the film very good. God bless you all. Jai Hind, Jai Bhuvaneshwari. Good luck. Cheers. Thank you.
ಏನು ಹೇಳೋದು ನಾವೀಗ? ಎಲ್ಲ ಹೇಳೋರೆಲ್ಲ ಹೇಳಿದ್ದಾರೆ. ನಾವೇನು ಹೇಳೋದು ನೋಡಿ, ಇಲ್ಲಿ ನೀರೊಳಗಡೆ ಮೀನು ಈಜಕ್ಕೆ ಹೋಗುತ್ತೆ, ಈಜು ಕಲ್ಸೋಕ್ಕಾಗತ್ತ ನಾವು? ಇಲ್ಲ. ಹಾಗೆ ನಿಜವಾಗಿ ಕೂಡ ನೋಡಿ, ಈಗ 1 2 3 ಆಯ್ತು. ನಾನು ನನ್ನ ದೊಡ್ಡ ಮಗ, ನನ್ನ ಮಗ, ನನ್ನ ಮೊಮ್ಮಗ, ನನ್ನ ಮಗಳ ಮಗ. ನಿಜವಾಗ್ಲೂ ಕೂಡ ನಾನು ಈ ಮಟ್ಟದಲ್ಲಿ ಎಷ್ಟು ಮಟ್ಟಿಗೆ, ಅದರಲ್ಲೂ ಅವ್ರ ಮಾಮನ ಜೊತೆಲಿ ಈ ಥರ ಆ್ಯಕ್ಟ್ ಮಾಡಿದೆ ಅಂದ್ಕೊಂಡಿಲ್ಲ ನಾನು. ಸಂಬಂಧ ಬೇರೆ, ಆದರೆ ಆ್ಯಸ್ ಒಬ್ಬ ಆಡಿಯನ್ಸ್ ನೋಡಿದಾಗ ಈ ಹೊಸ ಹುಡುಗ ಈ ಥರ ಎಲ್ಲ ಮಾಡ್ತಾನ ಅಂತ ಅನ್ನಿಸ್ತಾ ಇತ್ತು ನನಗೆ. ನನಗಿಂತ ಹೆಚ್ಚಾಗಿ ನೀವುಗಳೆಲ್ಲ ನೋಡಿದಿರಿ, ನೀವು ನೋಡಿ ಮೆಚ್ಕೋಬೇಕು. ಆದ್ದರಿಂದ ನಿಮ್ಗಳ ಆಶೀರ್ವಾದ ಈ ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಹೇಳಿ ನಾನು ಆಶಿಸ್ತೀನಿ. ನನಗಂತೂ ಪಿಕ್ಚರು ತುಂಬ ಖುಷಿ ತಂದು ಕೊಡೋದು, ಜೊತೆಗೆ ಅವ್ರ ಮಾಮ ವಿಜಯ್ ರಾಘವೇಂದ್ರ ಅವ್ರ ಜೊತೆ ಒಳಗೆ ಆ್ಯಕ್ಟ್ ಮಾಡಿರೋದು ಇನ್ನೂ ಖುಷಿ ಕೊಟ್ಟಿದೆ. ಎಲ್ಲೋ ಒಂದೊಂದು ಸರಿ ನನಗೆ ಒಂದೊಂದ್ಸರಿ ನರ್ವಸ್ ಆಗ್ತೀನಿ ಅಂದ್ಕೊಂಡಿದ್ದೆ, ಕೆಲವು ಸೀನ್ಗಳು ನೋಡ್ತಾ ಇದ್ದೆ, ಅಷ್ಟು ಲೀಲಾಜಾಲವಾಗಿ ಆ್ಯಕ್ಟ್ ಮಾಡಿದ್ದಾನೆ, ಭಾಳ ಖುಷಿ ತಂದಿದೆ.
ಈ ನಿರ್ಮಾಣ ಮಾಡಿದ ಚಿತ್ರ ತಂಡದವ್ರಿಗೆ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಎಲ್ಲ ಸಹ ಕಲಾವಿದರು ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ನಮಸ್ಕಾರ. ನೋಡಿ, ಇದಕ್ಕಿಂತ ಇನ್ನೇನು ಬೇಕು ನನಗೆ ಹೇಳಿ ಮುರಳಿ.
ಮುರಳಿ.
ಹಾಂ, ನೋಡು ನೋಡು ಮುರಳಿ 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 ಮುರಳಿ. ನೋಡಿ ನೋಡಿ, ಇದಕ್ಕಿಂತ ನಮ್ಗೆ ಇನ್ನೇನು ಬೇಕು ಆನಂದ. ನೋಡಿ, ಎಲ್ಲ ಸೇರ್ಕೊಂಡಿದೆ.
ಏನಂತೀರಾ?
ಏನಂತ ಎಲ್ಲಿ ನಿಮ್ಮಮ್ಮ ಎಲ್ಲಿ ನೋಡು, ಅವಳು ಬಂದ್ರಿ ನೋಡಿ, ಅವ್ರ ಅಜ್ಜಿ ತಿರ್ಗಾಡಕ್ಕಾಗಲ್ಲ, ಮಗನ ಮೊಮ್ಮಗನ ನೋಡೋಕ್ಕೋಸ್ಕರ ಬಂದಿದ್ದಾಳೆ ಅವಳು.
ಇಲ್ಲ.
ನೋಡಿ, ಓ ಓ ಓ ಏನ್ ಹೇಳ್ತೀರಾ?
ಎಲ್ಲ ಹೇಳಿದ್ದೀನಿ ನೋಡ್ರಿ ಸರ್.
ಏನ್ ಹೇಳ್ತೀರಾ ಅವ್ರಿಗೆ? Thank you, bye, all the best.
ಎಲ್ಲರಿಗೂ ನಮಸ್ಕಾರ. I hope you guys like the film. So I'll tell a little bit about my character. So my character is a gamer and a dancer. And in real life, I'm a dancer. So it was very exciting to play this character. And I think this film will bring a lot of elements to the Kannada film industry because it has gaming, it has suspense, it's a family film. Everybody can go and watch it in the theaters, and it's very exciting. And I really wish ki all of you guys watch it in theaters. So please go watch it. It's releasing tomorrow on May 10th. Yeah. Thank you.
ಎಲ್ರಿಗೂ ನಮಸ್ಕಾರ. Grey Games ಸಿನಿಮಾದ ಪ್ರೀಮಿಯರ್ ಶೋ ಇವತ್ತಾಗಿದೆ. ಇದು ಸಾಧಾರಣವಾಗಿ ನಾನು ಸಿನಿಮಾ ಮಾಡಿದಾಗ ಅಥವಾ ನನ್ನ ಎಲ್ಲ ಸಿನಿಮಾಗಳಿಗೆ ನಾನು ಮಾತಾಡೋದಕ್ಕಿಂತ ಇದು ಹೆಚ್ಚು ಭಾವನಾತ್ಮಕ ಆಗುತ್ತೆ. ಇದೊಂಥರ ನಮ್ಮ ಕುಟುಂಬದ ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ, ಅತಿಶಯೋಕ್ತಿನೂ ಅಲ್ಲ. ಯಾಕಂದ್ರೆ ಇದರಲ್ಲಿ ನಮ್ಮ ಅಕ್ಕನ ಮಗ ಮೊದಲನೇ ಸಲ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ ಒಂದು ಪ್ರವೇಶವನ್ನು ಪಡೆದಿದ್ದಾನೆ. ಆ ಪ್ರವೇಶ ಅವನಿಗೆ ಪಡೆಯೋದಕ್ಕೆ ಸಾಧ್ಯ ಆಗಿದ್ದು ನಮ್ಮ ನಿರ್ದೇಶಕರು ಗಂಗಾಧರ್ ಸಾಲಿಮಠ್ ಸರ್ ಹಾಗೂ ಆನಂದ್ ಮುಗದ್ ಸರ್ ನಿರ್ಮಾಪಕರು. ಇವರಿಂದ ಒಂದು ಒಳ್ಳೆ ಕಥೆ ಇತ್ತು. ಆ ಒಳ್ಳೆ ಕಥೆನ ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಬಂದರು. ಸಿನಿಮಾ ಮಾಡೋದಕ್ಕೆ ನಾವೆಲ್ಲ ಒಂದು ಚಿತ್ರತಂಡವಾದ್ವಿ. ಇವಾಗ ಆ ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾನ ನೋಡಿ ನಮ್ಗೆಲ್ರಿಗೂ ಆಶೀರ್ವಾದ ಮಾಡೋಕ್ಕೆ, ಹರ್ಸಕ್ಕೆ ನೀವೆಲ್ಲರೂ ಬಂದಿದ್ದೀರಿ. ಈ ಈ ಈ ಪ್ರೀತಿಗೆ, ಈ ಪ್ರೋತ್ಸಾಹಕ್ಕೆ, ಈ ವಿಶ್ವಾಸಕ್ಕೆ ನಾನು ಸದಾಕಾಲ ಚಿರಋಣಿಯಾಗಿರ್ತೀನಿ. ಅಮ್ಮ ಬಂದಿದ್ದಾರೆ. ಸಾಧಾರಣವಾಗಿ ಅಮ್ಮ ಹೊರಗಡೆ ಬರಲ್ಲ, ಆದ್ರೆ ಇವತ್ತು ಅಮ್ಮನಿಗೂ ಕೂಡ ಇದು ಬಹಳ ತುಂಬಾನೇ ಭಾವನಾತ್ಮಕ. ಈ ಸಮಯದಲ್ಲಿ ನಾನು ನನ್ನ ಶ್ರೀಮತಿನ ಬಹಳ ನೆನೆಸ್ಕೋತೀನಿ, ಬಹಳ ಸ್ಮರಿಸ್ತೀನಿ. ಯಾಕಂದ್ರೆ ನಮ್ಮ ಚಿನ್ನು ಅಂದ್ರೆ ಜೈ, ಅವನ ಬಗ್ಗೆ ಬಹಳ ಅಕ್ಕರೆ ಇತ್ತು, ಅವನ ಬಗ್ಗೆ ಬಹಳ ಕಾಳಜಿ ಇತ್ತು, ಬಹಳ ಬಹಳ ಮುದ್ದಾಗಿ ಕಾಣ್ತಾ ಇದ್ಲು ಅವನ್ನ.
ಬಹಳ ಹೆಮ್ಮೆ ಪಟ್ಟಿರೋಳು, ಬಹಳ ಖುಷಿ ಪಟ್ಟಿರೋಳು, ಆಶೀರ್ವಾದ ಮಾಡ್ತಿದ್ದಾಳೆ ಅಂತಲೇ ನಾನು ಅನ್ಕೋತೀನಿ. ನಿಮ್ಮೆಲ್ಲರ ಮುಖಾಂತರ ಆ ಆಶೀರ್ವಾದ ನನಗೆ ಸಿಗ್ತಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಕಥೆ, ಒಳ್ಳೆ ಪಾತ್ರಗಳು, ಅದನ್ನ ನಿರ್ದೇಶಕರು ಬಹಳ ಬಿಗಿಯಾಗಿ ಸಿನಿಮಾ ಥಿಯೇಟ್ರಲ್ಲಿ ಒಂದು ಪ್ರಯಾಣವಾಗಿ ಆಡಿಯನ್ಸ್ನ ಕರ್ಕೊಂಡು ಹೋಗ್ತಾರೆ ಅಂತ ನನಗೆ ಇವತ್ತು ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಿದಾಗ ಆ ಅನುಭವ ಆಯಿತು. ಗೋವಾ ಫಿಲ್ಮ್ ಫೆಸ್ಟಿವಲಲ್ಲೂ ಕೂಡ ಈ ಸಿನಿಮಾ ನೋಡಿದಾಗ ನಮಗೆ ಬಹಳ ಒಳ್ಳೆಯ ಪ್ರತಿಕ್ರಿಯೆ ಬಂದಿತ್ತು. ಆ ಪ್ರತಿಕ್ರಿಯೆ ಇನ್ನೂ ಹೆಚ್ಚಾಗಲಿ, ನಿರ್ಮಾಪಕರಿಗೆ ಬಹಳ ಒಳ್ಳೇದಾಗಲಿ. ನಿಮ್ಮೆಲ್ಲರ ಆಗಮನ ಥಿಯೇಟ್ರಲ್ಲಿ ನಾವು ಕಾಯ್ತಾ ಇರ್ತೀವಿ. ಅಂದರೆ ನನ್ನ ವೃತ್ತಿ ಜೀವನದಲ್ಲಿ ನನ್ನ ಪ್ರೊಫೆಷನಲ್ಲೇ ಸರ್ ಈ ಥರ ಪಾತ್ರನೂ ಮಾಡ್ಬೋದು ಅಂತ ಪ್ರೂವ್ ಮಾಡಿದೆ ರಿಷಿ ಪ್ರಕಾಶನ. ಆ ಥರ ಪಾತ್ರ ಮಾಡಿಸಿದ್ರಿಂದ ನನಗೆ ಒಬ್ಬ ಆ್ಯಕ್ಟರ್ ಆಗಿ ಬೇರೆ ಬೇರೆ ರೀತಿ ಪಾತ್ರಗಳನ್ನು ಪ್ರಯತ್ನ ಮಾಡುವಂಥ ಅವಕಾಶ ಸಿಕ್ತು. ಈ ಸಿನಿಮಾದಲ್ಲಿ ಗಂಗಾಧರ್ ಸಾಲಿಮಠ್ ಸರ್, ಬೇರೆ ಸಿನಿಮಾದಲ್ಲಿ ಏನು ಮಾಡ್ತೀರಾ ಗೊತ್ತಿಲ್ಲ ಸರ್, ಆದರೆ ಈ ಸಿನಿಮಾದಲ್ಲಿ ನನಗೆ ಹೀಗೇ ಬೇಕು, ನೀವು ಒಬ್ಬ ಸೈಕ್ಯಾಟ್ರಿಸ್ಟ್ ಆಗಿ ಹೀಗೆ ಕಾಣಿಸ್ಕೋಬೇಕು, ಹೀಗೆ ಮಾತಾಡಬೇಕು, ನಿಮ್ಮ ನಡವಳಿಕೆನೂ ಹೀಗೆ ಇರಬೇಕು ಅಂತ ಹೇಳಿದ್ರು. ಸೊ ನನ್ನ ಕೆಲಸ ಅಷ್ಟೇ, ನಿರ್ದೇಶಕರಿಗೆ ಏನು ಬೇಕೋ ಅದನ್ನ ನಾನು ಒಂದು ರೀತಿ ಅವ್ರು ಹೇಳಿದ್ದನ್ನ ತಲೆ ಮೇಲೆ ಹೊತ್ಕೊಂಡು ಮಾಡ್ತೀನಿ, ಅದು ಬೆಳೆಸ್ಕೊಂಡು ಬಂದಿರೋ ರೂಢಿ. ಸೊ ಹಾಗಾಗಿ ನಿಮ್ಗೆ ಅದು ಜ್ಞಾಪಿಸಿದೆ ಅಂತ ಹೇಳಿದ್ರೆ ಅದೆಲ್ಲೋ ನನ್ನ ಅದೃಷ್ಟ.
ಡಿಫ್ರೆಂಟ್ ಜಾನರ್ಸ್ ಇವತ್ತು ಈ ಥರದ ಪ್ರಯತ್ನ ಕನ್ನಡದಲ್ಲಿ ಬಂದಿದೆ.
ಇಲ್ಲ ಇಲ್ಲ, ಹೌದು ಹೌದು
ಇವತ್ತು ನಡೀತಿರೋ ಟ್ರೆಂಡು ಹನಿ ಟ್ರಾಪ್ ಆಗಿರ್ಬೋದು, ಗೇಮ್ ಒಂದು ಮೆಸೇಜ್ ಕೊಟ್ಟಂಗೆ
ಹೌದು, ಖಂಡಿತ. ಯಾಕಂದ್ರೆ ನಾವು ಸಿನಿಮಾ ಮಾಡ್ಬೇಕಾದ್ರೆ ಒಳ್ಳೆ ಕಥೆ ಇರಬೇಕು, ಅದಕ್ಕೆ ಬಹಳ ಒಳ್ಳೆ ಎಮೋಷನ್ ಇರಬೇಕು ಅಂತ ಅನ್ಕೊಂಡು ಮಾಡಿದ್ವಿ. ಅದರಿಂದ ಹೊರಗಡೆ ಬರ್ಬೇಕಾದ್ರೆ ಆಡಿಯನ್ಸ್ ಏನ್ ತಗೊಂಡ್ ಬರ್ತಾರೆ, ಏನ್ ಅರ್ಥ ಮಾಡ್ಕೊಂಡ್ ಬರ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈ ಸಿನಿಮಾ ನೋಡಿ ಎಲ್ಲರ ತಲೆಯಲ್ಲೂ ಒಂದೊಂದು ವಿಚಾರ ಬಂದಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಮ್ಮ ನಿರ್ದೇಶಕರು ಮಾಡಿರುವಂತ ಪ್ರಯತ್ನದಲ್ಲಿ ಸಂಪೂರ್ಣ ಪ್ರಾಮಾಣಿಕ ಅಂತ ಇದೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ.
ನೀವ್ ಹೇಳ್ದಂಗೆ ಸಿನಿಮಾ ಜವಾಬ್ದಾರಿಕಿನ ಒಂದು ಇನ್ಸ್ಪೆಕ್ಟರ್ ರೋಲ್ ಮಾಡ್ತಿರೋ ಜವಾಬ್ದಾರಿ ಜಾಸ್ತಿ ಇತ್ತು. ಒಂದು ಯೂನಿಫಾರ್ಮ್, ಪೊಲೀಸ್ ಯೂನಿಫಾರ್ಮ್ ಹಾಕೊಂಡ ತಕ್ಷಣನೇ ಅದಾಗೆ ಒಂಥರ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗ್ಬಿಡುತ್ತೆ ನಮ್ಗೆ. ಒಂದ್ ಸ್ವಲ್ಪ ಭಯ ಇತ್ತು, ಇನ್ಸ್ಪೆಕ್ಟರ್ ರೋಲ್ ಮಾಡ್ತಾ ಇದೀನಿ, ತುಂಬಾ ರಿಯಲಿಸ್ಟಿಕ್ ಆಗು ಇರ್ಬೇಕು ಅಂತ. ಬಟ್ ತಕ್ಕ ಮಟ್ಟಿಗೆ ಮಾಡಿದೀನಿ ಅನ್ಕೊಂಡಿದೀನಿ. ರಿಲೀಸ್ ಆಗಿದೆ, ಸೊ ನೋಡ್ಬೇಕು ಜನ.
ಈ ರೀತಿ ಕಾನ್ಸೆಪ್ಟ್ ಹೊಸ ಕಾನ್ಸೆಪ್ಟ್, ಹೊಸ ಜಾನರ್ ಸಿನಿಮಾ.
ಎಸ್, ಮೆಟವರ್ಸ್ ಆಕ್ಚುಲಿ ನಾನು ಇದ್ರ ಗೇಮಿಂಗ್ ಬಗ್ಗೆ ಎಲ್ಲ ಅಫ್ಕೋರ್ಸ್ ಕೇಳಿದ್ದೆ, ಎಲ್ಲ ಮಾಡಿದ್ದೆ. ಬಟ್ ನಮ್ ಡೈರೆಕ್ಟರ್ ಇದ್ರ ಬಗ್ಗೆ ನನ್ಗೆ ಸ್ಟೋರಿ ಈ ತರ ಎಕ್ಸ್ಪ್ಲೇನ್ ಮಾಡಿದಾಗ ಈ ತರ ಕ್ರೈಮ್ಸು ಆಗತ್ತೆ ಅಂತ ನಾನು ನಿಜವಾಗ್ಲೂ ಗೊತ್ತಿರ್ಲಿಲ್ಲ ನನ್ಗೆ. ಆಮೇಲೆ ಹೋಗ್ತಾ ಹೋಗ್ತಾ ಸುಮಾರು ವಿಷಯಗಳು ತಿಳಿತಾ ಬಂತು. ಅಂಡ್ ಈ ಇಂಡಿಯನ್ ಸಿನಿಮಾನಲ್ಲೇ I don't know ಈ ತರ ಒಂದು ಕಾನ್ಸೆಪ್ಟ್ ಬಂದಿದೆಯಲ್ವಾ, ಕನ್ನಡದಂತಲೂ ಡೆಫಿನೆಟ್ ಆಗಿ ಬಂದಿಲ್ಲ, ಬಟ್ ಇಂಡಿಯನ್ ಸಿನಿಮಾ ಗೊತ್ತಿಲ್ಲ. ಬಟ್ ಹೊಸದಾಗಿ ಟ್ರೈ ಮಾಡಿದೀವಿ, ಹೊಸದಾಗಿ ಒಂದು ಹೊಸ ಪ್ರಪಂಚಕ್ಕೆ ಕರ್ಕೊಂಡು ಹೋಗತ್ತೆ ಈ ಸಿನಿಮಾ. ಅಂಡ್ ನಾನು ಈ ಪಾರ್ಟ್ ಆಗಿದ್ದೀನಿ, ಈ ಸಿನಿಮಾದ ಪಾರ್ಟ್ ಅಂದ್ರೆ ನಂಗೆ ತುಂಬಾ ಹೆಮ್ಮೆ ಆಗ್ತದೆ. So yeah,
Vijaya
ರಾಘು ಅವರು ನಂಗೆ ತುಂಬಾ ವರ್ಷದ ಪರಿಚಯ. ನಮ್ಗೆ ತುಂಬಾ ವರ್ಷದ ಕೆಲಸ ಜೊತೆಗೆ ಮಾಡ್ಬೇಕು ಅಂತ ಅನ್ಕೊಂತಾ ಇದ್ವಿ, ಬಟ್ ಕಾಲ ಇವಾಗ ಕೂಡ್ ಬಂತು. ಅಂಡ್ ಎಲ್ಲರಿಗೂ ಗೊತ್ತು, ನಮ್ ಚಿನ್ನಾರಿ ಮೊತ್ತ is such a versatile actor. ಅವ್ರ ಬಗ್ಗೆ ನಾನು ಏನ್ ಹೇಳ್ಬೇಕಾಗಿಲ್ಲ. ತುಂಬಾ ಮುದ್ದಾಗ್ ಕಾಣಿಸ್ತಾ ಇದಾರೆ ಫಿಲಮ್ ಅಲ್ಲಿ. He looks like a 10th standard kid. ಅವ್ರು ಮೋಸ್ಟ್ಲಿ ಸ್ಟಾರ್ಟ್ ಮಾಡಿದಾಗ, ಕರಿಯರ್ ಸ್ಟಾರ್ಟ್ ಮಾಡಿದಾಗ ಹೆಂಗಿದ್ರು ಹಂಗ್ ಕಾಣಿಸ್ತಾ ಇದಾರೆ. ನನ್ಗೆ ತುಂಬಾ ಖುಷಿ ಆಗ್ತಾ ಇತ್ತು ಅವ್ರನ್ನ ನೋಡ್ತಾ ಇರುವಾಗ. ಅಫ್ಕೋರ್ಸ್ ಅವ್ರ ಫ್ಯಾನ್ಸ್ಗೆ ಇನ್ನೂ ಖುಷಿ ಆಗ್ತಾ ಇರುತ್ತೆ. ಅಂಡ್ ಅವ್ರ ಜೊತೆ ಸೀನ್ಸ್ ಮಾಡೋದು, ಲೈಕ್ I say ಆಕ್ಟರ್ಸ್ಗೆ ಅವ್ರ ಕೋ ಸ್ಟಾರ್ಸ್ ಚೆನ್ನಾಗಿ ಮಾಡ್ತಾ ಇದ್ರೆ ನಮಗೂ ಇನ್ನ ರೆಸ್ಪಾನ್ಸ್ ಕೊಡೋಕೆ, ಆಕ್ಟಿಂಗ್ ಮಾಡಕ್ಕೆ ಇನ್ನ ಖುಷಿ ಆಗತ್ತೆ, ಇನ್ನ ನಾವು ಇನ್ನ ಚೆನ್ನಾಗಿ ಮಾಡ್ತೀವಿ. ಸೊ ಅದೇ ರೀತಿ ಅವರು ನಂಗೆ ಸಪೋರ್ಟ್ ಕೊಟ್ಟಿದ್ದಾರೆ ಚಿತ್ರದಲ್ಲಿ. Thank you, thank you, thanks.
So ನನ್ನ ಪಾತ್ರ, ನಾನು ಒಂದು ಆಕ್ಟ್ರೆಸ್ ರೋಲ್ ಪ್ಲೇ ಮಾಡ್ತಾ ಇದ್ದೀನಿ ಗ್ರೇ ಗೇಮ್ಸಲ್ಲಿ. ಆಮೇಲೆ ನಂದು ರೋಲ್ ಹೀಗಿದೆ ದಟ್ ಅದ್ರಲ್ಲಿ ಇಷ್ಟೆಲ್ಲ ತುಂಬ ಲೇಯರ್ಸ್ ಇದೆ, up and down, up and down. ನಿಮಗೆ ಟ್ರೇಲರ್ ಆಮೇಲೆ ಟೀಸರ್ ನೀವು ಎಷ್ಟು ನೋಡಿದ್ದೀರಾ, ಅದು ಒಂದು, it's just one part of how what my character goes through. ಆಮೇಲೆ ತುಂಬ ರಿಲೇಟಬಲ್ ಪಾತ್ರ ಹೇಳ್ಬೋದು, not because she's an actress, ಆದರೆ whatever she goes through in the entire film ಜನ ರಿಲೇಟ್ ಮಾಡ್ಬೋದು ಅಂತಾನೆ ಹೇಳ್ತೀನಿ. ಯಾಕಂದರೆ ಲೈಫಲ್ಲಿ ಕೆಲಸ, ದುಡ್ಡು, ಫೇಮ್ ಇದೆಲ್ಲ ಬಿಟ್ಟು there are so many more important things in life, I feel. So ಅದು ನನ್ನ ಕ್ಯಾರೆಕ್ಟರ್ ಥ್ರೂ ನಿಮಗೆ ಕಾಣಿಸ್ಕೊಳಕ್ ಸಿಗುತ್ತೆ.
ವಿಜಯ ರಾಘವೇಂದ್ರ ಅವ್ರ ಜೊತೆ ಬೇರೆ ಆಕ್ಟ್ ಮಾಡಿದ್ದೀರಿ.
ವಿಜಯ್ ಸರ್ ಜೊತೆ ಕೆಲಸ ಮಾಡಿ ನಂಗೆ ತುಂಬ ಚೆನ್ನಾಗಿ ಅನಿಸ್ತು. ಒನ್ ಸೆಕೆಂಡ್ಸ್, ಒನ್ ಕ್ಷಣ ಸಲಾಗೂ ನನಗೆ ಹೀಗೆ ಅನಿಸಿಲ್ಲ ದಟ್ ತುಂಬ ಕಂಫರ್ಟೇಬಲ್ ಸ್ಪೇಸ್ ಕ್ರಿಯೇಟ್ ಮಾಡಿಕೊಟ್ರು. ಅಂದರೆ ನಂಗೆ ಹೀಗೆ ಅನಿಸಿಲ್ಲ ದಟ್ ನಾನು ಇಷ್ಟು ದೊಡ್ಡ ಸ್ಟಾರ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ, ಯಾರು ಇಷ್ಟೆಲ್ಲ ಫಿಲ್ಮ್ಸ್ ಮಾಡಿದ್ದಾರೆ ಆಲ್ರೆಡಿ. ಸೊ I think ಒಂದು ಎಂಟೈರ್ ಟೀಮ್, ಡೈರೆಕ್ಟರ್ ಇರಲಿ, ಪ್ರೊಡ್ಯೂಸರ್ಸ್ ಇರಲಿ, ಎಂಟೈರ್ ಕಾಸ್ಟ್ ಆ್ಯಂಡ್ ಕ್ರೂ ಜೊತೆ ತುಂಬ ಹೆಲ್ದಿ ಎನ್ವೈರ್ಮೆಂಟ್, ಫ್ರೆಂಡ್ಲಿ ಎನ್ವೈರ್ಮೆಂಟ್ ಇತ್ತು ನಮ್ಮ ಆ್ಯಸ್ ಅನ್ ಆ್ಯಕ್ಟರ್ ನಮಗೆ ನಮ್ಮದು ಪರ್ಫಾರ್ಮೆನ್ಸ್ ತೋರಿಸ್ಕೊಳ್ಳೋಕ್ಕೆ. ಸೊ ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್. Thank you.
ಎಲ್ಲ ಮೀಡಿಯಾ ಮಿತ್ರರು ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಸೊ ಸಿನಿಮಾ ನೀವು ನೋಡಿದ್ದೀರಾ, ಇನ್ನೇನು ನಾನು ಮಾತಾಡೋದ್ರಲ್ಲಿ ಅರ್ಥ ಇಲ್ಲ. ಏನು ತೋರಿಸ್ಬೇಕು 2 ಅವರಲ್ಲಿ ತೋರಿಸಿದ್ದೀವಿ. ಸೊ ನಿಮ್ಗೆ ಏನು ಅನಿಸಿದೆ ಹಾನೆಸ್ಟಾಗಿ ಮೀಡಿಯಾದಲ್ಲಿ ಬರೀರಿ, ಮತ್ತು 4 ಜನಕ್ಕೆ ಮೆಸೇಜನ್ನ ತಲುಪಿಸಿ ಹೇಗಿದೆ ಫಿಲ್ಮ್ ಅಂತ. ಸೊ ನಾನು ಒಳ್ಳೇದೇ ಬರೀರಿ, ಹೀಗೆ ಬರೀರಿ ಅಂತ ಹೇಳಲ್ಲ. ಹಾನೆಸ್ಟಾಗಿ ನಿಮ್ಗೆ ಏನು ಅನಿಸುತ್ತೆ ಅದನ್ನು ಬರೀರಿ, ಬಟ್ ರೀಚ್ ಮಾಡಿಸಿ ಜನರಿಗೆ. ಇದೊಂದೇ ನಾನು ಕೇಳ್ಕೊಳ್ಳೋದು as a director. Thank you, thank you very much.
ನನ್ನ ಮಗ,
ರಾಘು, ಅಣ್ಣನ್ ಕರಿ, ಅಣ್ಣನ್ ಕರಿ, ಅಣ್ಣ.
ಹೇಳಿ ಒಂದ್ ಕಡೆ ಇರ ಇರ ಒಂದ್ ಕಡೆ
ಮೊಮ್ಮಗ, ನನ್ನ ಮಗ ಮೊಮ್ಮಗ ನನ್ನಿದಕ್ಕೆ ಭಾಳ ಚೆನ್ನಾಗಿ ಮಾಡಿದ್ದಾರೆ ಅಂತ ಭಾಳ ಸಂತೋಷ ಪಡ್ತೀನಿ ನಾನು. ಇನ್ನು ನೀವೆಲ್ಲ ನೋಡಿ ಸಂತೋಷ ಪಡಬೇಕಪ್ಪ ಅಷ್ಟೆ.
ಒಂದ್ ಕಡೆ ಮಗ, ಒಂದ್ ಕಡೆ ಮೊಮ್ಮಗ.
ಅವನು
ಹೇಗನ್ನಿಸ್ತು?
ಇಬ್ಬರು ಮಾಡಿದ್ದಾರೆ. ಇನ್ನೂ ಒಬ್ಬ ಮಗ ನೋಡಿ ನನ್ನ ಜೊತೆಗೆ ಕರ್ಕೊಂಡು ಬಂದು ಕರ್ಕೊಂಡು ಅಂದ್ರೆ ಅವನೇ ಗಾಡಿ ಎಲ್ಲ
ಅವರಿಬ್ಬರ ಬಗ್ಗೆ ಹೇಳು.
ಚೆನ್ನಾಗಿ ಮಾಡಿದಾರಪ್ಪ ಅವರಿಬ್ರು, ಕಷ್ಟಪಟ್ಟಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
ನನ್ನ ಮಗನೂ ಚೆನ್ನಾಗಿ ಮಾಡಿದ್ದಾನೆ, ಮೊಮ್ಮಗನೂ ಚೆನ್ನಾಗಿ ಮಾಡಿದ್ದಾನೆ. ಫಸ್ಟ್ ಅವನು ಆ ಥರ ಡ್ಯಾನ್ಸ್ ಮಾಡ್ತಾನೆ ಅಂದರೆ ಜನಗಳಿಗೆ ಭಾಳ ಖುಷಿಯಾಗಿರ್ತದೆ.
ಹ್ಮ್
ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಸಾಕಾ? ಬಂದ
ಓಕೆನಾ?
ಅವನೆಲ್ಲಿ?
ಅವನೆಲ್ಲಿ ಚಿನ್ನು?
ಮುರಳಿ ಇಲ್ಲೇ ಇದಾನಲ್ಲ ಚಿನ್ನು, ಅವನು ಎಲ್ಲ ಅವನ್ನ ಇಟ್ಕೊಂಡಿದ್ದಾರೆ ಆ ಕಡೆ, ಪಾಪ ಮಾತಾಡ್ತಾ
ಚಿನ್ನು ಚಿನ್ನು ಇರು.
ಹೌದಾ?
ಆಯ್ತು
ಇದಾರಲ್ಲ ಅವನು.
ನಾನು ಮಾತಾಡ್ಬಿಡ್ತೀನಿ
ಇರ್ಲಿ ಬಿಡು ನೀನು
ಮಾತಾಡು ಮಾತಾಡು.
ಬೈಲರ್.
ಚೆನ್ನಾಗಿ ಮಾಡಿದೆ ಮಾತ್ರ.
Thank you.
ಚಿನ್ನು ಕರಿ, ಚಿನ್ನು. ಓಕೆ,
ನೀನು ಹಾಕಿರೋ ಬಟ್ಟೆ ಎಲ್ಲ ತುಂಬ ಚೆನ್ನಾಗಿದೆ,
ಹೌದಾ?
ಇಷ್ಟಪಡೋದು ನಾನು ಯಾವಾಗಲೂ.
ಓಕೆನಾ?
ಹಾಂ ಆಯ್ತು ಮಂಗ,
ನಾನು ಕೂರಿಸ್ಲಾ?
ಬೇಡ, ನಿಂತು ಮಾತಾಡೋಣ. ಓಹೋ ಹೋ, ಅವನ್ಗ ಏ ಚಿನ್ನು ಕರಿಯಪ್ಪ, ಇದು.
ಇಡು.
ಹ್ಮ್
ಹ್ಞೂ ಹ್ಞೂ ಚಿನ್ನು ಬಂದ.
ಹ್ಮ್
ಕರಿತೀನಿ, ನೀವು ಮಾತಾಡಿ. ಮುರಳಿ ಮಾತಾಡಿ, ನಾನು ಕರಿತೀನಿ.
Grey Games ಕೂರ್ಸು, ಅಮ್ಮನ ಕೂರ್ಸ್ಬಿಡು, ಅಮ್ಮನ ಕೂರ್ಸ್ಬಿಡು.
ಎಲ್ರಿಗೂ thanks ಬಂದಿದ್ದಕ್ಕೆ, ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಸೊ ನಾಳೆಯಿಂದ ನಮ್ಮ ಫಿಲ್ಮ್ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, ನಮ್ಗೆ ಸಪೋರ್ಟ್ ಮಾಡಿ, ಬ್ಲೆಸ್ ಮಾಡಿ. I hope ನೀವು ಯಾರ್ಯಾರು ಬಂದಿದ್ದೀರೋ ಅವ್ರಿಗೆಲ್ಲ ಸಿನಿಮಾ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. So thank you so much for coming.
ಹೇಗನ್ನಿಸ್ತು? ಯಾಕೆಂದ್ರೆ ಶೂಟಿಂಗ್ ಮಾಡ್ಬೇಕಾದ್ರೆ ಆನ್ ಸ್ಕ್ರೀನ್ ಎಲ್ಲ ನೋಡಿದಾಗ ಫ್ಯಾಮಿಲಿ
Actually ನಾನು ಸಿನಿಮಾ ನೋಡಿಲ್ಲ, ಕೂತ್ಕೊಂಡು ಆಚೆ ಬಂದು ಕೂತಿದ್ದೆ. ಭಯ ತಡ್ಕೊಳಕ್ ಆಗಲ್ಲ, ಸಿನಿಮಾ ನೋಡಕ್ ಅದಾಗಲ್ಲ ನನಗೆ. ಸೊ ಅದಕ್ಕೆ ಆಚೆ ಬಂದು ಕೂತಿದ್ದೆ. ಅವಾಗ ಅವಾಗ ಬಂದು ನೋಡ್ಕೊಂಡು ಹೋಗ್ತಾ ಇದ್ದೆ ಎಲ್ರು ರಿಯಾಕ್ಷನ್ನು ರೆಸ್ಪಾನ್ಸ್ ಹೆಂಗಿದೆ ಅಂತ. ಸೊ
ಶೂಟ್ ಮಾಡ್ಬೇಕಾದ್ರೆ ಮಾಮೂಲಿ ಜೊತೆ ಶೂಟ್ ಮಾಡ್ಬೇಕಾದ್ರೆ ನಿಮ್ಮ ದಿನಗಳು.
ತುಂಬಾ ಚೆನ್ನಾಗಿತ್ತು ಆ ದಿನಗಳು. ಮಾಮನ್ ಜೊತೆ ಆಕ್ಟ್ ಮಾಡೋದೇ ನಂದೊಂದು ಭಾಗ್ಯ ಅನ್ಬೋದು. ಸೊ ಮಾಮನ್ ಜೊತೆ ಆಗ್ಲಿ ಮತ್ತೆ ಇಡೀ ಟೀಮ್ ಜೊತೆ ಒಂದು ಒಳ್ಳೆ ಏನು ತುಂಬಾ ಕಲ್ತೆ ಇಡೀ ಟೀಮ್ ಜೊತೆ. ಸೊ ಇಡೀ ಟೀಮ್ ನಂಗೆ ತುಂಬಾ ಸಪೋರ್ಟಿವ್ ಆಗಿದ್ರು. ಏನಾದ್ರು ತಪ್ಪು ಮಾಡ್ತಾ ಇದ್ರೆ ಚೆನ್ನಾಗಿ ತಿದ್ತಾ ಇದ್ರು. ಸೊ I think ಆ ಟೀಮ್ನ ಮಿಸ್ ಮಾಡ್ಕೋತೀನಿ ಇವಾಗ.